ಇರಪ್ಪ, ಬೇಡಪ್ಪ, ನಮ್ಮ ಮಾವನ್ಗೆ ಹೋಗಿ. ಮಾವ ಮಾವ. ಲೇ, ಯಾಕೆ ಕೃಷ್ಣ, ಯಾಕೆ ಇವ್ರು ಬಂದವ್ರೆ? ಬಾ ಅಂಬುಜದ. ಇದೇನು ಸುನಂದಿ ಸುನಂದಿ ಅವ್ರ ಯಜಮಾನ, ಏನಪ್ಪ ಇಲ್ಲಿ ಬಂದಿದ್ದೀರಿ? ಜಯಮ್ಮನ ಮನೆಯಿಂದ ಆಯ್ತು ಹೋಗ್ಲಮ್ಮ, ಇಬ್ಬರು ಮೂವರು. ಅಲ್ಲಿಗ ಮಾವನ ಹತ್ರ ಯಾವ ಚಿಕ್ಕ ಮನೆ ಅದನ್ನ ಈಸ್ಕೊಳ್ಳೋಣ ಅಂತ ಬನ್ನಿ. ಲೇ, ನಿಂಗೇನು ಮಾಡಕ್ಕೆ ಕೆಲ್ಸಿಲ್ಲನಾ? ಕೆಲ್ಸಿಲ್ಲ ಹೇಳು. ಅಲ್ಲ, ಪ್ರತಿಯೊಬ್ಬರು ಬಂದು ಇಲ್ಲೇ ಸರ್ಕಳೆ. ಹೈಸ್ಕೂಲ್ ಮೇಡಮ್ ಬರ್ಲಿ, ಅಂಗನವಾಡಿ ಮೇಡಮ್ ಬರ್ಲಿ, ನಮ್ಮ ತೋಟ ಕೆಲಸ ಮಾಡೋರು ಬರ್ಲಿ, ಎಲ್ಲಾರ್ಗೂ ಮನೆ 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 ಮನೆ. ಇದನ್ನ ಧರ್ಮಛತ್ರ ಅನ್ಕೊಂಬಿಟ್ಟಿದ್ದೀರಾ? ಹಾ, ಅದೇ ನಿಮ್ಮ ಬಾವಿಗಳು ಇರ್ಬೇಕು. ಹಾ, ಬೆಟ್ಟದ ಎಷ್ಟು ಕೆಲಸ ಮಾಡ್ತಾನೆ ತೋಟದಾಗ. ಮನೆ ಕೊಟ್ಟು ಮನೆಗೆ ಇದ್ಕೊಂಡ್ರೆ ಅದೇ ಏನು ತಪ್ಪಿಲ್ಲ ಮೋ, ತಪ್ಪಿಲ್ಲ. ನೀನೇ ಮಾತಾಡಬೇಡ, ನೀ ಬಾಯಿ ಮುಚ್ಕೊಂಡು ಬೀರೋ. ಯಾವ್ದು ಇಲ್ಲ ಹೋಗಲೇ, ಯಾವ್ದು ಇಲ್ಲ ಹೋಗ. ಅಲ್ಲೆಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ಹೋಗಿ ಹೋಗ. ಸರಿ ಬಿಡು. ಹಾಗಾದ್ರೆ ಏ ಬೇಡ, ಹೋಗ್ ಎಲ್ಲ ಅಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡ ಯಾವ್ದೋ ಒಂದು ತೋಟಕ್ಕೆ ಕೆಲ್ಸಕ್ಕೆ ಹೋಗ. ಇನ್ನು ನಮ್ಮ ಮಾವನ ತೋಟಕ್ಕೆ ಬರಬೇಡ. ಹೆಂಗ್ ಹೇಳ್ಕೊಡ್ತಾನೆ ನೋಡಿ ಇವನು. ಹಾ, ಬೋಲಾದಲ್ಲೇ ನಿಲ್ಲೇ. ಮೊದಲೇ ನಮ್ಮ ತೋಟ ಕೆಲಸ ಮಾಡೋನ್ಕ ಮನೆ ಕೊಡ್ದಿದ್ರೆ ಹೆಂಗದೆ? ಹೆಂಗ್ ಹೇಳ? ಯಾವ್ದು ಇಲ್ಲಲ್ಲ ಬೆಟ್ಟ. ಯಾವ್ದಾನ ಇದ್ರೆ ನೋಡಮ್ಮ, ಯಾವ್ದಾನ ಒಂದು ಚಿಕ್ಕ ಮನೆ ಆದ್ರೆ ಸಾಕು ನಮ್ಕ. ಆ ಕೊನೆಯಾಗ ಒಂದು ಚಿಕ್ಕದ ಮನೆ ಅದಪ್ಪ, ಅದಾತದೇನೋ ಹೋಗಿ ನೋಡೋಗಿ. ಹ್ಞೂ, ಹೋಗಿ ನೋಡೋಗಿ.
ಓ ಬೆಟ್ಟಪ್ಪ.
ಯಜಮಾನ್ರೇ.
ಇದೇನಪ್ಪ ಮೂವರು ಬಂದ್ಬಿಟ್ಟಿದ್ದೀರಿ?
ನಮ್ಮ ಅತ್ತೆ ಕೂಡ ಕಿತ್ಲಾಡ್ಕೊಂಡು ಬೇರೆ ಮನೆಗೆ ಇರ್ತೀರಂತ ಬಂದ್ಬಿಟ್ರೆ ಯಜಮಾನ್ರೆ, ಯಾವ್ದಾನ ಒಂದು ಮನೆ ನೀವೇ ಕೊಡ್ಬೇಕು.
ಹೌದಾ? ಹ್ಞೂ, ಇಲ್ಲೇ ಯಾವುದೋ ಒಂದು ಚಿಕ್ಕದ ಮನೆ ಅದಪ್ಪ, ಅದು ಆತದೆ ನೋಡಪ್ಪ. ಈಗ ಈ ಮನೆ, ಇಲ್ಲಿಂದ ಈಗ ಎರಡನೇ ಮನೆ ಚಿಕ್ಕದು ಮನೆ ನೋಡ್ರಿ, ಆತದೇನೋ.
ಆ ಕೊನೆ ಕೊಡು, ಆ ಕೊನೆಗ. ಹಾ, ಅಲ್ಲಿ ಕೊನೆಗೆ ಅದ್ ನೋಡ, ಅದು ಕೊಡು.
ಬೇಡ ಬೇಡ, ಅದೆಲ್ಲ ಗಲೀಜಾಗ್ಬಿಟ್ಟದೆ, ಮಳೆ ಬಂದರೆ ಸೋರ್ತದದು. ಬೇಡ ಬೇಡ, ಇಲ್ಲ ಇದಾದ್ರೂ ಅಷ್ಟು ಕಿಲಿಂಗ್ ಅದೇ, ಇದ್ರಕ್ಕೆ ಹೋಗಪ್ಪ.
ಸರಿ ಮಾಡಿಸ್ಕೊಂತಾನೆ ಕೊಡು, ಪರವಾಗಿಲ್ಲ.
ಏಯ್, ಸುಮ್ಮನೆ ಇರಬೇಕು, ಇಲ್ಲಿ ನಾನು ಮಾತಾಡ್ತಾ ಇದ್ದೀನಲ್ಲ, ಸುಮ್ಮನೆ ಇರಬೇಕು. ಹೋಗಪ್ಪ, ಈ ಮನೆ ಆಯ್ತು ನೋಡು, ಇದ್ರಕ್ಕೆ ಹೋಗು. ಹೋಗಮ್ಮ ಸುನಂದಮ್ಮ, ಹೋಗ್ರಿ. ಆ ಮನೆ ಅಷ್ಟು ಚಿಕ್ಕದಾಗಿ ಅದೇ ಚೆನ್ನಾಗಿ ಅದೇ, ಆ ಮನೆಗೆ ಹೋಗ್ರಿ.
ಹ್ಞೂ, ಯಾವುದೋ ಒಂದು ಸಾಕು ನಡಿ, ನಾನು ನಡಿ ಸಾಕು. ನಿಂತ್ಕ, ಎತ್ತದ ಇದೆಯಾ?
ಈಗ
ಹೇಳ್ದೇನೋ ಸೊಸಕ ಈ ಮನೆಗೆ ಬಾ ಅಂತ.
ಏನ ಇನ್ನೊಂದ್ಸರಿ ಹೇಳ.
ಸೊಸಕ ಈ ಮನೆಗೆ ಬಾ ಅಂತ ಹೇಳ್ದೇನೋ ಅಂತ ಕೇಳಿದ್ನೆ.
ನನ್ನ ಕೈಲಿ ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ಯಾ ನೀನು? ಹಾಂ, ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ನೀವು ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ, ಅದು ನಿನ್ನಿಷ್ಟ. ನನ್ನ ಮೊಮ್ಮಕ್ಳು ಎಲ್ಲಿರ್ತಾರೋ ನಾನು ಅಲ್ಲಿರ್ತೀನಿ. ಹೋಗಿ ಕಾಲು ಹಿಡ್ಕೊಂತೀಯೋ ಕೈ ಹಿಡ್ಕೊಂತೀಯೋ ಅದೆಲ್ಲ ನನಗೆ ತಿಳಿದು. ಹೋಗಿ ಕೇಳಿ ಕರ್ಕೊಂಬ. ಸುಮ್ಮನೆ ನನ್ನ ಹತ್ರ ನೀನು ಹೇಳು ನೀನು ಮಾಡು ಅದೆಲ್ಲ ಕತೆ ನನ್ನ ಹತ್ರ ಮಾತಾಡಬೇಡ. ನಾನು ಯಾವತ್ತೂ ಸೊಸೆನ ಮಕ್ಕಳನ್ನ ಬೈದೋನು ಅಲ್ಲ, ಅವ್ರನ್ನ ಕೂಗೋನು ಅಲ್ಲ, ಹೋಗು ಅಂತ ಹೇಳೋನು ಅಲ್ಲ. ನೀನು ಹೇಳಿದ್ಯಲ್ಲ ದೊಡ್ಡ ಮನಸ್ತಿ ಹೋಗು ಅಂತ, ಹೋಗಿ ಇವಾಗ ಕೇಳೋಕೆ ಕರ್ಕೊಂಡು. ಇಲ್ಲಿ ಮೆತ್ತಗೆ ನನ್ನ ಹತ್ರ ಕೇಳಕ್ಕೆ ಬಂದವಳು ತಡಿ, ಹೇಳ್ದೇನೋ ಅಂತ ನಾನೇ ಕೇಳಲಿ, ನಾನೇ ಕೇಳೇಳು, ಹೋಗ್ಬೇಕಾದ್ರೆ ಕೇಳೋಗು.
ಇಷ್ಟು ಮಾತಾಡ್ತಾನೆ ನೋಡು. ಆಹಾ, ಅಯ್ಯೋ, ಏನಾಗದ ಲತೆ? ಲತೆ, ಏನದು? ಅಲ್ಲಮ್ಮ ಲತಾ, ಅಮ್ಮ, ನೀನು ಹೋಗು ಅಂತ ಹೇಳಿದ್ವಲ್ಲ ನೀನು. ಆ ಇವಾಗ ಹೋಗ್ಬಿಟ್ಟು ಮಾವನ್ನ ಕೇಳ ಅಂತ ರಾಗದಾಗಿದ್ರೆ ಮಾವನ ಕೇಳ್ತಾನೆ. ಹೋಗಿ ಕೇಳೋಕೆ ನೀನು ಹೋಗಿ ಬೇಕಾರೆ. ಹೆಂಗ ಕೇಳೋದು ಹೋಗಿ ಬಾ ಅಂತ? ಏನ್ ಮಾಡ್ಗಮ್ಮ, ನಾನು ಕೇಳಿದ ಮತ್ತೆ. ಓ, ಹೆಂಗೆ ಕೇಳೋದು? ಈ ಶಿಕೋನ ಹತ್ರ ಹೋಗೋದು ಬಂದ ತನಕ ಇನ್ನೇನಿಲ್ಲ ಅಷ್ಟೇ. ಲೇ ಶಿಕೋನೆ, ಶಿಕೋನೆ, ಲೇ ಲಪ್ಪಯ್ಯ, ಇವನ್ನ ಮಾತಾಡ್ಸಕ್ಕೆ ಅದಕ್ಕೆ ಹೋಗು, ಹುಲಿ ಬಂದಂಗೆ ಬರ್ತಾನೆ. ಲೇ ಶಿಕೋನೆ, ಶಿಕೋನೆ.
ಏನ?
ಏನ್ ಮಾಡ್ತಾ ಇದ್ಯಪ್ಪ ಚಿಕ್ಕೋನೆ ಮಗ್ನೆ?
ಯಾಕ, ಯಾಕೆ ಹೇಳ? ಹಾಂ.
ಹಿಂಗೆ ಕೇಳಿದ್ನಿ, ಏನ್ ಮಾಡ್ತಾ ಇದೀಯಪ್ಪ ಅಂತ. ಏನ್ ಮಾಡ್ತಾ ಇದೀಯಪ್ಪ?
ಏನೋ ಮಾಡ್ತಾ ಇದ್ದೀನಿ, ಅದೇನೋ ಬಂದಿದ್ದೇಳು. ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಮಾತಾಡಬೇಡ, ನನ್ನ ಕೆಲಸದ ಹೇಳು.
ಇವಾಗ ನೀವು ಇದ್ದೀರಲ್ಲ ಮನೆ, ಆ ಮನೆ ಈ ಮನೆ ಎಲ್ಲ ಬೀಳ್ಸಿ ಹೊಸ್ದಾಗ ಕಟ್ತಾರಂತೆ ನಿಮ್ಮ ಅಪ್ಪನು. ಫಸ್ಟು ನೀವಿರೋ ಮನೆಗೆ ಕೆಲಸ ಶುರು ಮಾಡ್ತಾರಂತೆ. ಅದಕ್ಕೆ ನೀನೆಂಡ್ರು ಮಕ್ಕಳನ್ನ ಕರ್ಕೊಂಡು ಈ ಮನೆಗೆ ಬಂದ್ಬಿಡಪ್ಪ.
ನೀನು ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ. ಏನು ನೀನು ಸಾಕಿರೋ ನಾಯಿ ಅಲ್ಲ ಬಾಲ ಅಲಡ್ಸ್ಕೊಂಡು ನಿಂತ್ಕೊಳಕ. ಓದ್ತಾ ಇರಿ ಇಲ್ಲಿಂದ. ಇನ್ನೊಂದು ಸತಿ ಏನೋ ನಮ್ಮ ಮನೆಗೆ ಬಾ ಅಂತ ಕೂಗಿದೆ ಅಂದ್ರೆ ಬೀಳ್ತಾವ ನಿನ್ ಕೇಟ್ಗಳು.
ಲೇ ಶಿಕೋನೆ, ಶಿಕೋನೆ, ನನ್ನ ಮಾತು ಕೇಳಪ್ಪ.
ನಿನ್ನ ಮಾತು ಕೇಳಲ್ಲ, ಯಾರ ಮಾತು ಕೇಳಲ್ಲ ನಾನು. ಬಾಯಿ ಮುಚ್ಕೊಂಡಿರ್ಬೇಕು. ನನ್ನ ಇಷ್ಟ, ನನ್ನ ಹೆಂಡ್ತಿ ಇಷ್ಟ. ನಮ್ಗಿಷ್ಟ ಇದ್ರೆ ಬರ್ತೀರಿ, ಕಷ್ಟವಾದ್ರೆ ಬಿಡ್ತೀರಿ. ನಮ್ಗೇನು ಮಾನ ಮರ್ಯಾದೆ ಇಲ್ಲ ಅನ್ಕೊಂಡಿದ್ಯಾ ನೀನು? ಅವತ್ತು ಎಷ್ಟು ಮಾತಾಡ್ತೀರಿ ದೊಡ್ಡವನು ನೀನು? ಇವಾಗ ಕೂವಾಗಿ ಬರ್ತಾ ಇದೀಯ ನೀನು?
ಲೇ ಶಿಕೋನೆ, ಶಿಕೋನೆ.
ವಾ, ಏನೋ ಕ್ಲಾಸರ್ ಅದಪ್ಪ ಇವತ್ತು ನನ್ನ ಕೈಗೋ. ಅದೇನೋ ಬಿರಿ ಬಿರಿನ ಹೇಳ್ಬೇಕು, ನನ್ನ ಕೆಲಸದೆ ಬಿರಿ ಬಿರಿನೇ ಹೇಳ್ಬೇಕು.
ಲೇ, ನಂದು ತಪ್ಪ ಹೋಗ್ಬಿಡ್ತಾ ಶಿಕೋನೆ. ಏನೋ ದುಡ್ಕಿ ಅವತ್ತು ಪಾಪದಾಗ ಮಾತಾಡ್ಬಿಟ್ನೆ. ಹ್ಞೂ ಹ್ಞೂ ಬಂದ್ಬಿಡಪ್ಪ ಮನೆಗ ಬಂದ್ಬಿಡುವ. ನೀವಿಲ್ಲ ಅಂತಂದ್ರೆ ನಾನು ಇರೋಕ್ಕಾಗ್ತದೇನೋ? ಹಾಂ, ಮನೆಯೆಲ್ಲ ಬೇಕು ಅಂತದೆ. ಅವತ್ತು ಅದೇನು ಬಡ್ಕೊಂಡಿತ್ತೋ ಏನೋ, ದೆವ್ವ ಗಿವ್ವ ಬಡ್ಕೊಂಡಿತ್ತು ಏನು ಕತೆನೋ, ನಂಗೇನು ತಿಳಿದಪ್ಪ. ಬಾರ ಶಿಕೋನೆ, ಹ್ಞೂ ಬಾರ ಶಿಕೋನೆ. ನಿಮ್ಮಮ್ಮನ ಬಾ ಅಂದಾಗ ಬಾ, ನಿಮ್ಮಮ್ಮನ ಹೋಗು ಅಂದಾಗ ಹೋಗು. ಹ್ಞೂ.
ಅದೊಂದು ಉದ್ಯೋಗ, ಯಮ್ಮನ್ ಬಾ ಅಂದಾಗ ಬರಕ್ಕ, ಹೋಗು ಅಂದ ಹೋಗಕ್ಕ. ಏ ಹೋಗಲೇ ಹೋಗೆ, ನನ್ನ ಕೈಲಾಗಲ್ಲ. ನಾವು ಬೇರೆ ಬಂದ್ಬಿಟ್ಟಿದ್ರಿ ಬೇರೆನೇ ಇರ್ತೀರಿ, ಕಷ್ಟನಾಗ್ಲಿ ಸುಖನಾಗ್ಲಿ. ನಾನು ಮಾತ್ರ ಬರಲ್ಲ, ನಿಮ್ಮ ಸವಾಸ ನಂಗೆ ಬೇಡ ಬೇಡ.
ಶಿಕೋನೆ, ನನ್ನ ತಪ್ಪಾಗೈತಲೇ. ಇನ್ನೊಂದ್ಸತಿ ಹಂಗೆಲ್ಲ ಅನ್ನಲ್ಲೇ, ನನ್ನ ತಪ್ಪಾಗೈತು, ಬಾರ ಹೋಗೋಣ ಮನೆಗ.
ಮಾವು ನೀ ಕಣ್ಣೀರು ಸುರಿಸ್ಬಿಟ್ರೆ ಕರ್ಕೊಬಿಡ್ತೀನಿ ನಾನು, ಕರ್ಕೊಬಿಡ್ತೀನಿ ನಮ್ಮ. ಹೋಗಮ್ಮ ಹೋಗಮ್ಮ. ಓಹೋ, ಒಂದ್ಸರಿ ಹೊಸಲು ದಾಟಿ ಬಂದ್ಬಿಟ್ಟಿದ್ದೀರಿ, ಇನ್ನು ಬರಲ್ಲ ನಾವು ಅಷ್ಟೇ. ಯಾರನ್ನ ಹೇಳಿ, ಆಕಾಶದಿಂದ ದೇವರೇ ಇಳಿದು ಬಂದರೂ ನಾವಿನ್ನು ನಿಮ್ಮ ಮನೆಗೆ ಬರಲ್ಲ. ಬರಲ್ಲ ಅಂದರೆ ಬರಲ್ಲ.
ಲೇ ಶಿಕೋನೆ, ಬಾರ, ನನ್ನ ತಪ್ಪಾಗೈತ್ ಬಾರಲೇ.
ಅಪ್ಪನಾಗ್ಲಿ ನೆಪ್ಪನಾಗ್ಲಿ ನನ್ನ ಕೆಲಸದೆ. ಈರುಳ್ಳಿ ಕೊಯ್ ಕೊಡ್ತಾ ಇದ್ದೀನಿ, ನನ್ನ ಎಂಟು ವಡೆ ಹಾಕ್ತಾಳೆ, ಈರುಳ್ಳಿ ಕೊಯ್ ಕೊಡ್ತಾ ಇದ್ದೀನಿ.
ಲೇ ಶಿಕೋನೆ, ನನ್ ಕೇಳಿ ಅಡಿಗೆ ಕೊಡ.
ನಮ್ಮನೆಗೆ ಯಾರು ಬರೋದು ಬೇಡ.
ಐ ನೀನ್ ಪಾಸ್ಕುಲ ಇವನು ಒಟ್ಬಿಟ್ಟು ಹೋಗ. ಏನು ಮುಂಡು ಮುಂಡೆ ಮಗನಮ್ಮ ಇವನು. ಇನ್ನ ಎಷ್ಟು ಕಿಲಿಟ್ ಮಾತು ಹೇಳ್ಬೇಕು ಅಂತ ನೋಡ್ದ, ಬಾಕ್ಲಿ ಹಾಕೊಂಬಿಟ್ಟು. ಏ ನೀನೇನು ಹೇಳೋಗೆ ಹೋಗಿ. ಹ್ಞೂ, ನಿಂಗಂತೂ ಮನ ಮರ್ಯಾದಿಲ್ಲ, ನಂಗೆ ಮನ ಮರ್ಯಾದಿಲ್ಲ. ನೀನು ಹೋಗಿ ಅಮ್ಮ. ಬೈದು ಬೈದು ಕಳ್ಸೋದು, ಹತ್ರಕ್ಕೆ ಬಾ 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 ಅಂತ ಕೂಗೋದು. ಐ ನೀನು ಹೋಗ್ಬೇಕಾರೆ. ಏನು ಮಾಡೋದು ಇವಾಗ? ಹಾಂ, ಏನು ಮಾಡೋದು? ಸರಸ್ವತಿನ ಹೋಗಿ ಕೇಳಿದ್ರೆ ಅವಳೇನ ಬಂದು ಹೇಳ್ತಾಳೇನೋ. ತಡಿ, ಸರಸ್ವತಿ ಮನ್ಕನ ಓದ್ತೀನಿ. ಯಾರೋ ಓದೋಳ ನಮ್ಮದ. ಓಯ್ ಓಯ್.
ಅಣ್ಣಯ್ಯ, ಆ ಪಪ್ಪ ಎತ್ತತ್ತು ಬಡ.
ನಂಗೇನ್ ಗೊತ್ತು ಪಪ್ಪ ಎತ್ತತ್ತಿಗೆ ಬರ್ತಾರಂತ? ಆಕೆ ಕಾಲನ್ಯ ಪಪ್ಪ ನೋಡಿ ಹಿಂಗೆ ನಿಪ್ಪಿಟ್ಟು ಬರ್ತಾಳೆ. ಎಲ್ಲ ನಿನ್ನಿಂದಲೇ ಅಣ್ಣಯ್ಯ. ನೀನೇ ತಾನೇ ಪತ್ತು ಒಯ್ಯಿಡ ನನ್ನನ್ನ. ನಾನು ಒಯ್ಯಿನ, ಪಪ್ಪ ಹಿಂಗೆ ಕಿತ್ತೆ ಕೊಡ್ತಾರೆ ನಂಕ ನಿಂಕ. ಇದು ಮಾಡೋದು ಅಂತಿದ್ದ ಅಲ್ಲಲೇ ಅಣ್ಣಯ್ಯ.
ಸರಸ್ವತಿ, ಸರಸ್ವತಿ.
ಯಾರು ಅಣ್ಣಯ್ಯ ಅತ್ತಾಡೋದು? ಅಂತತಿ ಅಂತತಿ ಅಕ್ಕ ಬರ್ತಾಳೆ. ಓ, ಅಂತತಿ.
ಲೇ, ಇದ್ಯಾಕ್ರೆ ತಲೆ ಕೆಳಕ ಕಾಲದ ಮ್ಯಾಕ್ ಮಾಡಿ ನಿಂತಿದ್ದೀರಿ?
ಇದು ಅತ್ತಯ್ಯಾಚು ಅಣ್ಣಯ್ಯನ, ಅವನಲ್ಲ, ಅವನೇ ಹೋಗ್ಬಿಟ್ಟು ನನ್ನ. ನಾನು ಹೋಗ್ಬಿಟ್ಟೆ, ಅದಕ್ಕೆ ನಮ್ಮ ಪಪ್ಪ ಪನಿಮೆಂಟ್ ಬರ್ತಾಳೆ, ಪನಿಷ್ಮೆಂಟ್.
ಒಪ್ಪಣಿ ಮೆಂಟಾ?
ಅಯ್ಯೋ, ಪನಿಷ್ಮೆಂಟ್.
ಯಾವ್ದೋ ಒಂದು.
ಇವಾಗ ನೀನ್ ಯಾಕೆ ಅನ್ಸಿತಿ ಹಂಗತ್ಕೊಂಡ್ಬಂದ್ಬಿಟ್ಟಿದ್ಯಾ? ಏನಾಯ್ತು?
ಏನೋ ಹೋಗಮ್ಮ, ನನ್ನ ಹಣೆ ಬರೋಣ ಚೆನ್ನಾಗಿಲ್ಲ. ಲೇ ಸರಸ್ವತಿಯ, ಸರಸ್ವತಿಯ.
ಲಮ್ಮ, ನಿಮ್ಮ ಲಮ್ಮನ್ ದಳ ಅಂತ ಹಾಕೊಂಬಂದ ನೋಡಮ್ಮ. ಹ್ಞೂ, ಅದೇ ಕೇಳು ಬಾ. ಬಚ್ಚಿ ನಿಡೆ, ಬಚ್ಚಿ ನಿಡೆ. ಅಯ್ಯೋ, ನಿಮ್ ಪಾರ್ಕುಲ ನಾನಲ್ಲಲ್ಲಮ್ಮ, ನಿಮ್ ಲಮ್ಮನ್ ಬಂದಿರೋದು. ಅಯ್ಯಯ್ಯೋ, ಇದಾತಲ್ಲಮ್ಮ ಅಕ್ಕಮನಿಗೆ ಏನಾತೆ? ಯಾರು ಹೋಗುದು ನಿನ್ನ? ಯಾರ ಕಿತಾಪತಿ ಮಾಡುತ್ತಾನೆ ನಿಮ್ ಲಮ್ಮನು? ಏನ್ ಕಮ್ಮಿ ಆದಲ್ಲ ನಿಮ್ ಲಮ್ಮನು? ಅಯ್ಯೋ ಭಗವಂತ, ಕಮ್ಮಿ ಆದಲ್ಲ ನಿಮ್ ಲಮ್ಮನ. ಏಯ್, ನಿಮ್ ಬಾಯ್ ತಂದಿದೆ. ಹೇಳಲ್ಲಮ್ಮ, ಯಾಕಲ್ಲಮ್ಮ, ಏನಾತಲ್ಲಮ್ಮ?
ಲೇ ಸರಸ್ವತಿ, ಅದೇ ಚಿಕ್ಕವನು ಸಾವಿತ್ರಿ ಮನೆಗೆ ಬರ್ರ, ನಂದೆಲ್ಲ ತಪ್ಪಾಯ್ತು ಅಂತ ಎಷ್ಟು ಕೇಳಿದ್ರು ಬರ್ತಾನೆ ಇಲ್ಲಲ್ಲ, ನೀನನ್ನ ಬಾರೆ.
ತಾತಪ್ಪ ನಾಟಕ ತುಳುವಾಯ್ತು. ಆ ತಿಂದಿತ್ತ ಈ ತಿಂದತ್ತ ಜಾಂತು. ಹೌದೇನಲ್ಲಮ್ಮ?
ನೀನ್ ಕೂಗಿದ್ರೆ ನನ್ನ ಚಿಕ್ಕೋನ್ ಬರ್ತಾನೆ. ಬಾ ಸರಸ್ವತಿ, ನನ್ ತಪ್ಪಾಗೋಗ್ಬಿಡ್ತೆ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ.
ಚಿಕ್ಕಣ್ಣನ ಕೇಳತ್ತೇನೆ ನಾನು?
ಹ್ಞೂ, ಕೇಳ್ಬಾರೆ.
ಕುತಂದಿಡು, ಅಡ್ಗೆ ಮಾಡಿತ್ತು, ಬರ್ತೀನಿ ನಾನು, ಆಮೇಲೆ ಕೇಳ್ತೀನಿ.
ಸರಿ ಆಯ್ತು, ಮಾಡು ಅಡುಗೆ. ಹೆಂಗನ ಮಾಡಿ ಸಾವಿತ್ರಿನ ಚಿಕ್ಕೋನ್ನ ಮನೆಗೆ ಕರ್ಕೊಂಬರ್ಬೇಕಮ್ಮ ನೀನು. ಅದೇನ್ ಮಾಡ್ತೀಯ ನಂಗಂತೂ ತಿಳಿದು, ಅವ್ನು ನನ್ನ ಮಾತೇ ಕೇಳ್ತಾ ಇಲ್ಲ.
ಕೇಳ್ತೀನಿ ಕೇಳ್ತೀನಿ, ಇರು, ಕೇಳ್ತೀನಿ, ಕರ್ಕೊಂಬರ್ತೀನಿ. ನೀನು ಅಬರ ಕಲ್ಲಿರು. ಯಾಕೆ ನೀನು ಅಲ್ಲೋದು ಯಾವಾಗಲೂ? ಅಯ್ಯಯ್ಯೋ, ತಾಳುವಿಲ್ಲಪ್ಪ ಅಮ್ಮಂದು ಮೊದಲ್ದು ನಾಮೈನ. ಹ್ಞೂ, ತಾಳುವಿಲ್ಲ. ಅಬರ ನಿನ್ನ ಕೈಡೆ ಲೇಲಮ್ಮ ನಾಮೈನ ಏನೇ? ಲೇಲಮ್ಮ, ನಿಮ್ಮ ಅಮ್ಮನ ಅವಳಲ್ಲ, ಮಾತಾ ಮಂತ ಮಾಕ ಮಾಡ್ಕೊ ಒಯ್ಲೆ. ಏನೇ ತಯ್ಯ ತಾಡುನ್ಯಾ? ಲೇಲಮ್ಮ, ಮಾತಾ ಮಂತ ಮಾಕ ಮಾಡ್ಕೊ ಒಯ್ಲೆ. ಹ್ಞೂ, ನಿಂಗೆ ಗೊತ್ತಿಲ್ಲ? ಅಯ್ಯಪ್ಪ, ಗೊತ್ತಿಲ್ಲಮ್ಮ, ಮಾತಾ ಮಂತಡ ಎಲ್ಲ ಗೊತ್ತಿಲ್ಲ ನಂಕ. ಯಾರು?
ಹೇಳಿದ್ದು ನಿಂಕ? ಅಲ್ಲಿ ಎದುರುಗಡೆ ತುತಾಳಲ್ಲ ಕೇಳಲ್ಲಮ್ಮ. ಅದೇ ಎಲ್ಲಮ್ಮ ಮಾಟ ಮಂತ್ರ ಮಾಡಕ ಹೋಯ್ತೇನೆ ಅಂತ ಕೇಳ. ಹೌದೇನಲ್ಲಮ್ಮ, ನೀ ಮಾತು ಮುಚ್ಚ. ಏನಕ್ಕೆ ಬೇಕು ಮಾಟ ಮಂತ್ರ ಎಲ್ಲ ನಮ್ಕ? ದೇವ್ರ ತೊತ್ತಿಡ ಅವನಲ್ಲ ದಂಡಿಗ. ಅದೇ ಜೀವನ ಮರನಿ ಏನಕ್ಕೆ ಬೇಕು ಮಾಟ ಮಂತ್ರ?
ಅಯ್ಯೋ ಇಲ್ಲೇ, ನಾನೇನು ಮಾಟ ಮಂತ್ರ ಮಾಡ್ಸಕ್ಕೆ ಹೋಗಿಲ್ಲ, ನಾನೇನಕ್ಕೆ ಹೋಗ್ಲಿ?
ಎಲ್ಲಮ್ಮ, ನಿಮ್ಮ ಅಮ್ಮನ ಮಾತು ನಂಬರ. ಹ್ಞೂ, ನಂಬರ.